ನಾಯಕರ ಹೋರಾಟದಲ್ಲಿ ಭಾಗವಹಿಸೇನಿ. ನನಗೆ ತಡವಾದಕ್ಕೆ ನಿಮ್ಮೆಲ್ಲರಲ್ಲಿ ಕೂಡ ನಾ ಕೈ ಮುಗಿದ ಕ್ಷಮೆಯನ್ನ ಕೇಳ್ತೇನೆ. ಯಾವತ್ತೂ ಕೂಡ ನಿಮ್ಮ ರೈತ ಹೋರಾಟಕ್ಕೆ ನನ್ನ ಬೆಂಬಲ ಸಂಪೂರ್ಣ ಐತಿ. ನಾಳೆ ನಡೀತಕ್ಕಂಥ ಚಳಿಗಾಲ ಅಧಿವೇಶನದಾಗೂ ಕೂಡ ಈ ರೈತ ಸಂಕಷ್ಟದಲ್ಲಿ ಇದ್ದುದನ್ನು ನಾ ಧ್ವನಿಯನ್ನು ಎತ್ತುತ್ತಾನೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಈ ರಾಜ್ಯ ಸರ್ಕಾರದ ಒಂದು ವಿಳಂಬ ನೀತಿಯಿಂದ ನಮ್ಮ ರೈತರಿಗೆ ಅನ್ಯಾಯ ಆಗತ್ತೆ. ಎಸ್ ಎ ಪಿ ಏನವ್ರ ರೇಟ್ ಕಡಿಮೆ ಮಾಡಿದಾರಲ್ಲ ರಾಜ್ಯ ಸರ್ಕಾರದವರ, ಅಲ್ಲಿಂದ ನಮಗೆ ರೈತರಿಗೆ ತೊಂದರೆ ಆಗಾಕತ್ತೈತಿ. ಅದಕ್ಕ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಾ ಎಸ್ ಎ ಪಿ ರೇಟ್ ಅನ್ನ ಘೋಷಣೆ ಮಾಡ್ಬೇಕಂತೇಳಿ ನಾ ರೈತರ ಪರವಾಗಿ ನಾ ಒತ್ತಾಯನ್ನ ಮಾಡ್ತೇನೆ. ಯಾವತ್ತೂ ಕೂಡ ರೈತರ ಹೋರಾಟದಲ್ಲಿ ನಾ ಸಂಪೂರ್ಣ ನನ್ನ ಬೆಂಬಲ ಐತಿ. ನಿಮ್ಮೆಲ್ಲರ ಬೆಂಬಲದಿಂದ ನಾನು ಆಶೀರ್ವಾದದಿಂದ ನಾನು ನಾಲ್ಕು ಬಾರಿ ಶಾಸಕ ಆಗೇನಿ. ನಾನಂತೂ ಮರ್ಯಾಕ್ ಸಾಧ್ಯ ಇಲ್ಲ. ನಾನು ರೈತ ಕುಟುಂಬದಿಂದ ಬಂದಂತ ಒಬ್ಬ ಬಡ ಸಮಾಜದಲ್ಲಿ, ದಲಿತ ಸಮಾಜದಲ್ಲಿ ಹುಟ್ಟಿ ಬಡ ಕುಟುಂಬದಲ್ಲಿ ಬೆಳೆದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾ ಶಾಸಕ ಆಗಿದ್ದೇನೆ. ನಾ ಏನು ಶಾಸಕ ಆಗಬೇಕು, ರಾಜಕೀಯ ಮಾಡಬೇಕು, ಗಳಿಸ್ಬೇಕಂತ ಆಸೆ ಇಲ್ಲ. ನಿಮ್ಮೆಲ್ಲರ ಒಂದು ಆಶೀರ್ವಾದ, ದೇವರ ಆಶೀರ್ವಾದ, ಹಿರಿಯರ ಆಶೀರ್ವಾದದಿಂದ ಶಾಸಕ ಆಗೇನಿ. ನಾ ಬಡತನದಾಗ ಬೆಳೆದಂತ ಒಬ್ಬ ದಲಿತ ಕುಟುಂಬದ ವಿದ್ಯಾರ್ಥಿ ನಾನು. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸಮಾಜ ಸೇವೆ ಮಾಡಕ್ ಒಂದು ನನಗೆ ಅವಕಾಶ ಸಿಕ್ಕೈತಿ. ಅದಕ್ಕ ನಾ ನಿಮ್ ಕೂಡ ಸದಾ ಇರ್ತೇನೋ. ಯಾವತ್ತೂ ಕೂಡ ನಿಮ್ಮ ರೈತರ ಒಂದು ಸಂಕಷ್ಟದಲ್ಲಿ ಭಾಗಿಯಾಕನು. ಮತ್ತು ನಿಮಗೆ ಏನೀಗ ಮಹಾರಾಷ್ಟ್ರದಾಗ ಈಗ ಬೆಂಬಲ ಬೆಲೆ ಈಗೇನ ಮೂರ್ ಸಾವಿರ ನಾಲ್ಕುನೂರು ಘೋಷಣೆ ಮಾಡಿದಾರಲ್ಲ, ಅದಕ್ಕೆ ನಮ್ಮಲ್ಲಿ ಕೂಡ ಆಗ್ಲೇಬೇಕು. ನಾ ನಿಮ್ಮ ದೊಡ್ಡ ಅದಲ್ಲ, ನೆ- ನಮ್ಮಲ್ಲಿ ಕೂಡ ಘೋಷಣೆ ಆಗ್ಲೇಬೇಕಂತೇಳಿ ನಿಮ್ ಕೂಡ ನಾ ಬೆಂಬಲವನ್ನ ವ್ಯಕ್ತಪಡಿಸ್ತಾ ನಾ ಮೂರ್ ಸಾವಿರ ಐದ್ನೂರ ಘೋಷಣೆಯನ್ನು ಮಾಡ್ಬೇಕಂತೇಳಿ ನಾನು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೋ, ನಿಮ್ ಪರವಾಗಿ ನಾ ಧ್ವನಿ ಎತ್ತನಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛ ಪಡ್ತೇನೆ. ಅದಕ್ಕ ಈಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಶಶಿಕಾಂತಣ್ಣ ಗುರೂಜಿಯವರು ಮತ್ತು ಶಿವಣ್ಣಪ್ಪಣ್ಣ ಪೂಜಾರಿ ಅವರ ನೇತೃತ್ವದಲ್ಲಿ ಸಾವಿರಾರು ಲಕ್ಷಾಂತರ ಗಟ್ಟಲೆ ಈಗ ನಾಲ್ಕನೇ ದಿನಕ್ಕೆ ತಾವೆಲ್ಲರೂ ರೈತ ಬಾಂಧವರು ಬಂದು ಕೈ ಜೋಡ್ಸಾಕತ್ತಾರಲ್ಲ, ಬಹಳ ಸಂತೋಷ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಈಗ ನಾಲ್ಕನೇ ದಿನ ಇವತ್ತು ಶಾಂತ ರೀತಿಯಿಂದ ನಾ- ಹೋರಾಟವನ್ನು ನಾವು ನೀವು ಮಾಡಾಕತ್ತಿದ್ದೀರಿ, ಬಹಳ ಸಂತೋಷ. ಧನ್ಯವಾದ. ಇದೇ ರೀತಿ ನಮ್ಮ ಹೋರಾಟ ಶಾಂತ ರೀತಿಯಿಂದ ಮುಂದುವರಿಲಿ.
ಇವತ್ತು ಐದು ಗಂಟೆಗೆ ಡಿ ಸಿ ಅವರು ಬಂದ ಹೇಳಿಕೆಯನ್ನು ಕೊಡೋರ್ದ ಈಗಾಗಲೇ ವೇದಿಕೆ ಮೇಲಿದ್ದಂತ ನಾಯಕರು ಘೋಷಣೆಯನ್ನು ಮಾಡಿದ್ರು. ಅದಕ್ಕ ಅವ್ರು ಬಂದ ಇವತ್ತು ಅವ್ರು ಐದು ಗಂಟೆಗೆ ಬಂದ ಈ ರೈತರಿಗೆ ಸಿಹಿ ಸುದ್ದಿ ಕೊಡ್ಲಿ, ಈ ಹೋರಾಟಕ್ಕೆ ಕೊನೆ ಹಾಡ್ಲಿ ಅನ್ನುವಂತ ಮಾತನ್ನ ಡಿ ಸಿ ಅವರಿಗೂ ಕೂಡ ನಿಮ್ಮ ಮುಖಾಂತರ ಅವರಿಗೆ ಸಂದೇಶವನ್ನು ಕಳಿಸ್ತಾನೋ. ಅದಕ್ಕೆ ನಾ ಹೆಚ್ಚಿಗೆ ಏನ್ ಮಾತಾಡೋ, ಇನ್ನೂ ನಾಯಕರು ಬಹಳ ಮಂದಿ ಮಾತಾಡಿದವರು ನಿಮ್ಮ ಕೂಡ ನಾ ಸದಾ ಅದನ್ನೇ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ನಾ ಹೇಳಲಿಕ್ಕೆ ಇಚ್ಛಾಪಟ್ಟ ನಿಮ್ಮ ಬೆಂಬಲಕ್ಕ ನನ್ನ ಘೋಷಣೆಯನ್ನ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ವೇದಿಕೆ ಕೆಳಗೆ ಕೂತಂತ ನಮ್ಮ ಅಶೋಕಣ್ಣ ಪೂಜಾರಿ ಅವರು, ದೊಡ್ಡ ಸರ್ ಮತ್ತು ಇನ್ನು ಮಾಲಿಂಗ್ಪುರದಿಂದ ಕೂಡ ದರ್ಯಾಪನ ಬಂದಾರ, ಅವರು ಎಲ್ಲರಿಗೂ ಇಲ್ಲ ಅಂತ ಹೆಸರು ತಗೊಳಂಗಿಲ್ಲ, ಎಲ್ಲರಿಗೂ ಹಿರಿಯರಿಗೆ ಧನ್ಯವಾದ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಜಯವಾಗ್ಲಿ ಈ ಹೋರಾಟಕ್ಕೆ ಅಂತ ಹೇಳಿ ಜಯವನ್ನ ಘೋಷಣೆ ಮಾಡಿ ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.